ಹಾ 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 ಹ್ಞೂ ಹ್ಞೂ ಹ್ಞೂ. ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ, ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ. ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಈಗ. ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ, ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ. ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವಾಸ ಈಗ. ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ. ಸುಯ್ ಎನ್ನುತ್ತಾ ಬೀಸುವ ತಣ್ಣನೆ ಗಾಳಿಗೆ, ಗುಯ್ ಎನ್ನುವ ದುಂಬಿಯ ಹಾಡಿನ ಮೋಡಿಗೆ, ಈ ಮನಸ್ಸು ಸೋಲುತ್ತಿದೆ, ತುಸು ಕನಸು ಕೆಣಕುತ್ತಿದೆ, ಮಾಡುವುದೇನೀಗ? ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ. ಗಮ್ ಎನ್ನುವ ತಾವರೆ ಹೂವಿನ ಕಂಪಿಗೆ, ಜಂ ಎನ್ನಿಸಿ ತನುವಲಿ ಓಡುವ ಮಿಂಚಿಗೆ, ಮೈ ಬಿಸಿಯು ಏರುತ್ತಿದೆ, ಈ ಬೆಸುಗೆ ಏಳುತ್ತಿದೆ, ತುಂಬಿತು ಆನಂದ. ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ, ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ. ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಈಗ. ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ, ಹೃದಯದಲಿ ಇದೇನಿದು ನದಿ ಒಂದು ಓಡಿದೆ. Thank you. ಯಾರೆಲ್ಲ ನನ್ನ ಸಾಂಗ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ.